ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಅವಂತಿಕಾಯಾಂ ವಿಹಿತಾವತಾರಂ ಮುಕ್ತಿಪ್ರದಾನಾಯ ಚ ಸಜ್ಜನಾನಾಂ ಅಕಾಲ ಮೃತ್ಯೋಃ ಪರಿರಕ್ಷಣಾರ್ಥಂ ವಂದೇ ಮಹಾಕಾಲಮಹಂ ಸುರೇಶಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಎರಡನೆಯ ಜ್ಯೋತಿರ್ಲಿಂಗವಾದಂಥ ಶ್ರೀಶೈಲ ಮಲ್ಲಿಕಾರ್ಜುನನ ಆವಿರ್ಭಾವದ ಕಥಾನಕವನ್ನು ಎರಡು ಉಪನ್ಯಾಸಗಳಲ್ಲಿ ಚಿಂತನೆಯನ್ನು ಮಾಡುವ ಪ್ರಯತ್ನ ಮಾಡಿದ್ದೆವು. ಈಗ ಮೂರನೆಯ ಜ್ಯೋತಿರ್ಲಿಂಗವಾದಂತಹ ಉಜ್ಜಯಿನ್ಯ ಮಹಾಕಾಲಂ, ಮಹಾಕಾಲ ಎಂಬ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವ ಸಮಯ. ಇದು ಮಧ್ಯಪ್ರದೇಶ ಉಜ್ಜಯಿನಿಯಲ್ಲಿ ಇರುವಂಥ ಮಹಾದಿವ್ಯ ಕ್ಷೇತ್ರ. ಈ ಉಜ್ಜಯಿನಿಯನ್ನು ಅವಂತಿ ಸಾಮ್ರಾಜ್ಯ ಅಂತಲೂ ಕರೀತಾರೆ. ಇಲ್ಲಿ ಕ್ಷಿಪ್ರಾ ನದಿ ಹರಿಯುವಂಥ ಪುಣ್ಯಕ್ಷೇತ್ರವಾಗಿದ್ದು ಕಾಳಿದಾಸ ಮಹಾಕವಿ ಕಾಲಯಾಪನೆ ಮಾಡಿದಂಥ ಮಹಾಕ್ಷೇತ್ರ. ಹಾಗೆಯೇ ವಿಕ್ರಮಾರ್ಕ ಎಂಬ ಮಹಾರಾಜನು ಆಳಿದಂಥ ಪವಿತ್ರವಾದ ಭೂಮಿ ಈ ಉಜ್ಜಯಿನಿ ಕ್ಷೇತ್ರ. ಇಲ್ಲಿ ಇರಬಹುದಾದ ಜ್ಯೋತಿರ್ಲಿಂಗ ಮಹಾಕಾಲ ಅಂತ. ಮಹಾಕಾಲ, ಕಾಲ ಅಂದರೆ ಸಮಯ. ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಪದಾರ್ಥವೂ ಅಥವಾ ಪ್ರತಿಯೊಂದು ಜೀವಿಯೂ ಸಹ, ಎಲ್ಲವೂ ಸಹ ಕಾಲಬದ್ಧರೇ, ಕಾಲಕ್ಕೆ ಅಧೀನವಾಗಿ ಇರುವವರೇ ಅಂತ. ಹಾಗಾಗಿ ಜೀವಿಗಳು, ಸೃಷ್ಟಿ ಹಾಗೂ ಕಾಲ ಯಾರ ಅಧೀನದಲ್ಲಿರುವುದೋ ಅವನು ಈಶ್ವರ ಅಂತ. ಕಾಲವೂ ಸಹ ಈಶ್ವರನ ಅಧೀನದಲ್ಲಿದೆ. ಹಾಗಾಗಿ ಅವನಿಗೆ ಕಾಲದ ಯಾವುದೇ ಮಿತಿ ಇಲ್ಲ. ಆದ್ದರಿಂದ ಅವನು ಕಾಲಾತೀತನಾಗಿದ್ದಾನೆ, ಮಹಾಕಾಲ ಅಂತ ಅನಿಸಿಕೊಂಡಿದ್ದಾನೆ. ಯಾವಾತನು ಈ ಮಹಾಕಾಲನನ್ನ ಉಪಾಸನೆ ಮಾಡ್ತಾನೋ ಅವನಿಗೆ ಅಪಮೃತ್ಯು ಇರೋದಿಲ್ಲ, ಮೃತ್ಯು ಭಯ ಇರೋದಿಲ್ಲ. ಮತ್ತೆ ಈ ಮಹಾಕಾಲನ ಉಪಾಸನೆಯಿಂದ ನಮಗೆ ಕೆಟ್ಟ ಕಾಲಗಳು ಒಂದು ಶುಭವಾಗಿ ಪರ್ಯವಸಾನವಾಗುತ್ತೆ. ಅಂದರೆ ಕಾಲಬಾಧೆಯಿಂದ ಉಂಟಾಗಬಹುದಾದ ಪೀಡೆಗಳು ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೂತರು ಆರಂಭ ಮಾಡ್ತಾ ಇದ್ದಾರೆ. ಅವಂತಿ ನಗರಿ ರಮ್ಯಾ ಮುಕ್ತಿದ ಸರ್ವದೇಹಿನಾಂ. ಈ ಅವಂತಿ ನಗರವು ಅತ್ಯಂತ ಮನೋಹರವೂ ರಮ್ಯವಾಗಿದ್ದು ಶಿವನಿಗೆ ಪ್ರಿಯವಾದ ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ತತ್ರಾಸೀತ್ ಬ್ರಾಹ್ಮಣ ಶ್ರೇಷ್ಠ ಶುಭಕರ್ಮ ಪರಾಯಣ ವೇದಾಧ್ಯಯನಕರ್ತಾ ಚ ವೇದಕರ್ಮ ರತಃ ಸದಾ ಆಜ್ಞಾಧಾನ ಸಮಾಯುಕ್ತ ಶಿವಪೂಜಾರತ್ಸದಾ ಪಾರ್ಥೀವಿಂ ಪ್ರತ್ಯಹಂ ಮೂರ್ತಿಂ ಪೂಜಯಾಮಾಸ ವೈದ್ವಿಜಃ. ಇಂತಹ ಪುಣ್ಯತಮವಾದಂಥ ಅವಂತಿ ನಗರದಲ್ಲಿ ವೇದಪ್ರಿಯ ಎಂಬ ಒಬ್ಬ ಬ್ರಾಹ್ಮಣ ಶ್ರೇಷ್ಠನಿದ್ದ.
ಆತ ಹೇಗೆ ತನ್ನ ಜೀವನವನ್ನು ನಡೆಸ್ತಾ ಇದ್ದ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಯಾವಾಗಲೂ ಶುಭ ಕರ್ಮದಲ್ಲಿ ಆಸಕ್ತನಾಗಿದ್ದ, ವೇದ ವಿಹಿತವಾದ ಕರ್ಮದಲ್ಲಿ ಸದಾ ನಿರುತನಾಗಿದ್ದ, ವೇದಗಳನ್ನು ಸದಾಕಾಲ ಆಮ್ನಾಯ ಮಾಡ್ತಾ ಇದ್ದ, ಅಧ್ಯಯನ ಮಾಡ್ತಾ ಇದ್ದ, ವೇದಗಳಲ್ಲಿ ಯಾವ ಕರ್ಮಗಳು ಹೇಳಿದೆಯೋ ಅದರಂತೆಯೇ ತನ್ನ ಜೀವನವನ್ನು ಸದಾಚಾರ ಜೀವನವನ್ನಾಗಿ ಮಾಡಿಕೊಂಡಿದ್ದ. ಪ್ರತಿನಿತ್ಯವೂ ಅಗ್ನಿ ಕಾರ್ಯವನ್ನು ಮಾಡುತ್ತಾ, ಶಿವನ ಪಾರ್ಥಿವ ಲಿಂಗವನ್ನು ಪೂಜೆ ಮಾಡುತ್ತಾ ಪರಮ ಭಕ್ತನಾಗಿ ಕಾಲ ಕಳೀತಾ ಇದ್ದ. ಈ ರೀತಿಯಾದಂಥ ವೇದಪ್ರಿಯ ಎಂಬ ವಿಪ್ರನಿಗೆ ದೇವಪ್ರಿಯ, ವೃತಪ್ರಿಯ, ಸುಕೃತ ಹಾಗೂ ಧರ್ಮವಾಹಿ ಎನ್ನುವಂಥ ನಾಲ್ಕು ಜನ ಮಕ್ಕಳಿದ್ದರು. ಈ ನಾಲ್ಕೂ ಮಕ್ಕಳು ಧರ್ಮಾರ್ಥ ಕಾಮ ಮೋಕ್ಷಗಳಂತೆ ತಂದೆಯನ್ನೇ ಅನುಸರಣೆ ಮಾಡಿಕೊಂಡು ಸದಾಕಾಲ ಇವರೂ ಸಹ ಸತ್ಪ್ರವರ್ತನೆಯಲ್ಲೇ ತಂದೆಯಂತೆ ಕಾಲ ಕಳೀತಾ ಇದ್ದಾರೆ. ತಪಸ್ಸು, ಪೂಜೆ, ವೇದ ಅಧ್ಯಯನ ಹೀಗೆ ಅಂತ. ಹೀಗೆ ಕಾಲ ಕಳೆಯುವಾಗ ರತ್ನಮಾಲಾ ಎಂಬ ಪರ್ವತದಲ್ಲಿ ದೂಷಣ ಎಂಬ ಮಹಾರಾಕ್ಷಸನೊಬ್ಬ ಇದ್ದ. ಇವನು ಧರ್ಮದ್ವೇಷಿಯಾಗಿದ್ದ, ಬ್ರಹ್ಮದೇವನಿಂದ ವರಗರ್ಭಿತನಾಗಿದ್ದ. ಅದು ಕಾರಣ ದೇವತೆಗಳನ್ನು ಹೊಡೆದು ಓಡಿಸಿ ಅವರ ಪದವಿಯನ್ನು ಕಿತ್ತುಕೊಂಡಿದ್ದ. ಮತ್ತು ಯೋಚನೆ ಮಾಡ್ತಾನೆ, ಈ ದೇವತೆಗಳು ಬಲಿಷ್ಠರಾಗುವುದು ಹೇಗೆ ಅಂತಂದರೆ, ಭೂಲೋಕದಲ್ಲಿ ಈ ಭೂಲೋಕದ ಬ್ರಾಹ್ಮಣ ವರ್ಗರೆಲ್ಲರೂ ಸೇರಿಕೊಂಡು ಕಾಲಕಾಲಕ್ಕೆ ವೇದಗಳನ್ನು ಅಧ್ಯಯನ ಮಾಡಿ ಯಜ್ಞ ಯಾಗಾದಿಗಳಿಂದ ಹವಿರ್ಪ್ರದಾನವನ್ನು ಮಾಡುತ್ತಾ ಈ ದೇವತೆಗಳನ್ನು ಸಬಲರನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮೊದಲು ಈ ಬ್ರಾಹ್ಮಣರನ್ನ, ಆ ಬ್ರಾಹ್ಮಣ ವರ್ಗವನ್ನ, ವೇದಗಳನ್ನು ಹಾಳು ಮಾಡಿ ಇಡೀ ಜಗತ್ತನ್ನು ತಲ್ಲಣಗೊಳಿಸಿಬಿಡ್ತೇನೆ. ಪರವಹಿಂಸೆಯೇ ನನ್ನ ಮುಖ್ಯ ವೃತ್ತಿಯಾಗಬೇಕು ಅಂತ ಹೇಳಿ ತನ್ನ ಅನೇಕ ದುಷ್ಟ ಅನುಯಾಯಿಗಳನ್ನು ಕರೆದುಕೊಂಡು ಬಂದು ಭೂಲೋಕದಲ್ಲಿ ಯಾರು ಯಾರು ವೇದಗಳನ್ನು ಅಧ್ಯಯನ ಮಾಡ್ತಾ ಇದ್ರೋ ಆ ವೇದಗಳನ್ನು ನಾಶ ಮಾಡುವುದು, ವೇದಾಧ್ಯಯನಿಗಳಾದ ವಿಪ್ರರನ್ನ ನಾಶ ಮಾಡುವುದು, ಹಿಂಸೆ ಮಾಡುವುದು, ಸಾಯಿಸುವುದು, ಹೀಗೆ ನಾನಾ ರೀತಿಯ ಯಾತನೆಯನ್ನು ಉಂಟು ಮಾಡ್ತಾ ಇದ್ದಾನೆ ಈ ದುಷ್ಟ ಮತ್ತು ಅವನ ಅನುಯಾಯಿಗಳು. ಹೀಗೆ ಭಾರತದಾದ್ಯಂತ ಅನೇಕ ಕ್ಷೇತ್ರಗಳನ್ನು ನಾಶ ಮಾಡುತ್ತಾ ವೇದ ನಿರುತರಾದಂಥ ಬ್ರಾಹ್ಮಣೋತ್ತಮರನ್ನು ಸಾಯಿಸ್ತಾ ಬರ್ತಾ ಇದ್ದಾನೆ.
ಅವನ ಕಿವಿಗೆ ಒಂದು ಸುದ್ದಿ ಬಿತ್ತು. ಈ ಅವಂತಿ ನಗರ ಮಹಾಧಾರ್ಮಿಕವಾದ ನಗರವಾಗಿದೆ. ಅಲ್ಲಿ ಯಾರೂ ಸಹ ಹೋಗಿ ಅವರನ್ನ ಧರ್ಮದಿಂದ ವಿಚಲಿತರನ್ನಾಗಿ ಮಾಡಲು ಸಾಧ್ಯವಿಲ್ಲ ಅನ್ನುವ ಸುದ್ದಿ ಬಂತು. ಹೀಗಾಗಿ ಈ ದೂಷಣ ಮತ್ತು ಅವನ ಅನುಯಾಯಿಗಳು ಮಹಾಸೇನಾ ಪರಿವಾರ ಸಮೇತನಾಗಿ ಅವಂತಿ ನಗರವನ್ನು ದಾಳಿ ಇಡ್ತಾರೆ. ಅಲ್ಲಿನ ಸಮಸ್ತ ವಿಪ್ರ ವೃಂದಕ್ಕೆ ಕರೆದು ಈ ದೂಷಣ ಅವನ ಅನುಯಾಯಿಗಳು ಒಂದು ಭಯಂಕರವಾದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಯದಿ ಜೀವಿತುಮಿಚ್ಛಾಮಿ ಸ್ಯಾತ್ ತದಾ ಧರ್ಮಂ ಶಿವಸ್ಯ ಚ ವೇದಾನಾಂ ಪರಮಂ ಧರ್ಮಂ ತ್ಯಕ್ತ್ವಾ ಸುಖ ಸುಭಾಗಿನಃ. ಇನ್ನು ಮುಂದೆ ನೀವು ವೇದೋಕ್ತವಾದಂಥ ಧರ್ಮಾನುಷ್ಠಾನ ಕರ್ಮಗಳನ್ನು ಬಿಟ್ಟು ಬಿಡಬೇಕು, ವೇದಗಳನ್ನು ಓದುವುದನ್ನು ಬಿಡಬೇಕು, ಹೇಳಿಕೊಡುವುದನ್ನು ಬಿಡಬೇಕು. ದೇವರ ಪೂಜೆ ಎನ್ನುವ ನೆಪದಲ್ಲಿ ಶಿವಪೂಜೆ, ವಿಷ್ಣು ಪೂಜೆ, ದೇವಿ ಪೂಜೆ ಅಂತೆಲ್ಲ ಮಾಡಬಾರದು. ಹೀಗೇನಾದರೂ ಮಾಡಿದ್ದೇ ಆದರೆ ಯಾರೂ ಸಹ ಪ್ರಾಣ ಸಹಿತ ಉಳಿಯಲು ಸಾಧ್ಯವಿಲ್ಲ ಅಂತ ಹೇಳಿ ಆ ಅವಂತಿ ನಗರದ ಬ್ರಾಹ್ಮಣೋತ್ತಮರನ್ನೆಲ್ಲ, ಸಾಧಾರಣ ಮನುಷ್ಯರನ್ನ ಎಲ್ಲರನ್ನ ಪೀಡಿಸ್ತಾ ಬರ್ತಾ ಇದ್ದಾರೆ. ಆತ್ಮೀಯರೇ, ಈ ಕಥೆಯನ್ನ ನಾವು ಕೇಳಿದಾಗ ಇದು ಈ ಹೊತ್ತಿಗೂ ಪ್ರಸ್ತುತ ಅಲ್ಲವೇ ಅಂತ ಪ್ರಶ್ನೆ ಬರುತ್ತೆ. ಒಂದು 500, 600, 700, 800 ವರ್ಷಗಳಿಂದ ಅನ್ಯ ಧರ್ಮೀಯರು ನಮ್ಮನ್ನು ಹೀಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಮ್ಮ ವೈದಿಕ ಧರ್ಮದ ಬಗ್ಗೆ ವೇದ ವಿರೋಧವನ್ನು ತೋರಿಸ್ತಾ ಇದ್ದಾರೆ. ನಮ್ಮ ಅನೇಕಾನೇಕ ಪ್ರಾಚೀನ ದೇಗುಲಗಳನ್ನು ನಾಶ ಮಾಡ್ತಾ ಇದ್ದಾರೆ, ದೇವತೆಗಳನ್ನು ಧ್ವಂಸ ಮಾಡಿದ್ದಾರೆ. ಇವರೆಲ್ಲರೂ ಸಹ ಈಗ ಈ ಕಥೆಯಲ್ಲಿ ಬಂದನಲ್ಲ ದೂಷಣ ಅನ್ನುವ ರಾಕ್ಷಸ, ಅವರ ಅನುಯಾಯಿಗಳೇ. ನಮ್ಮ ಸನಾತನ ಧರ್ಮದ ಮೇಲೆ ಅವತ್ತಿನಿಂದಲೂ ದಾಳಿ ಆಗ್ತಲೇ ಇದೆ, ಇವತ್ತಿಗೂ ಆಗ್ತಾ ಇದೆ, ಬಹುಶಃ ಮುಂದೆಯೂ ಆಗುತ್ತೋ ಏನೋ ನೋಡಬೇಕು. ಹೀಗಾಗಿ ಈಗ ಹೇಳುತ್ತಿರುವ ಈ ಕಥೆ ಯಾವುದೋ ಪುರಾಣ ಕಾಲದ ಕಥೆ ಅಂತ ದಯಮಾಡಿ ಯಾವತ್ತೂ ಭಾವಿಸಬೇಡಿ. ಇವತ್ತಿಗೂ ನಡೆಯುತ್ತಿರುವಂಥದ್ದು ಇದೇ ಕಥೆ. ಹೀಗಾಗಿ ದೂಷಣರ ಅನುಯಾಯಿಗಳು ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ರೂಪದಿಂದ ಇರ್ತಾರಷ್ಟೇ ಅಂತ. ಸರಿ, ಈಗೇನಾಯಿತು? ಈ ಬ್ರಾಹ್ಮಣರೆಲ್ಲ ಪಾಪ ಭಯದಿಂದ ಅಲ್ಲಿ ಒಪ್ಪುವಂತೆ ನಟನೆ ಮಾಡಿ ಈ ವೇದಪ್ರಿಯ ಅನ್ನುವಂಥ ಬ್ರಾಹ್ಮಣರಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅವರು 4 ಮಕ್ಕಳನ್ನು ಸೇರಿಸಿಕೊಂಡು ಈ ಮಾತನ್ನು ಹೇಳ್ತಾ ಇದ್ದಾರೆ, ಸ್ವಾಮಿ, ದೂಷಣ ಎಂಬ ರಾಕ್ಷಸ ಮಹಾಬಲಿಷ್ಠನಿದ್ದಾನೆ, ಮಹಾಕ್ರೂರಿಯಾಗಿದ್ದಾನೆ, ಬಹಳ ಹಿಂಸೆಯನ್ನು ಕೊಟ್ಟು ಸಾಕಷ್ಟು ಜನಗಳನ್ನು ಸಾಯಿಸಿಬಿಟ್ಟಿದ್ದಾನೆ. ನಾವು ವೇದಗಳನ್ನು ಓದಬಾರದಂತೆ, ಹೇಳಬಾರದಂತೆ, ಗುರುಕುಲವನ್ನು ನಡೆಸಬಾರದಂತೆ, ಶಿವಪೂಜೆಯನ್ನು ಮಾಡಬಾರದಂತೆ, ಒಂದು ವೇಳೆ ಮಾಡಿದರೆ ಮುಲಾಜಿಲ್ದಂಗೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿಬಿಟ್ಟಿದ್ದಾನೆ ಅಂತ ಪಾಪ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಏನು ಮಾಡಬೇಕು, ಇದಕ್ಕೆ ಯಾವ ದಾರಿ ಇದೆ ಅಂತ. ಆಗ ವೇದಪ್ರಿಯ ಮತ್ತು ಅವನ 4 ಜನ ಮಕ್ಕಳು ಅವರಿಗೆ ಧೈರ್ಯವನ್ನು ಕೊಟ್ಟು ಹೇಳ್ತಾರೆ, ನೀವು ಯಾರೂ ಹೆದರಬೇಡಿ, ಧೃತಿಗೆಡಬೇಡಿ, ಧೈರ್ಯವಾಗಿರಿ. ಶಿವಭಕ್ತರನ್ನು ಮುಟ್ಟಲು ಯಾರಿಗೂ ಸಾಧ್ಯವಿಲ್ಲ. ಮಾರ್ಕಂಡೇಯನ ಕಥೆ ನಮಗದನ್ನೇ ಹೇಳೋದು. ಮಾರ್ಕಂಡೇಯನಿಗೆ ಒಂದಷ್ಟು ಆಯುಃ ಪ್ರಮಾಣವನ್ನು ಹೇಳಿದ್ದ ಭಗವಂತ. ಆ ಪ್ರಮಾಣದ ಪ್ರಕಾರದಲ್ಲಿ ಯಮ ಬಂದ, ಅವನನ್ನು ಕರೆದುಕೊಂಡು ಹೋಗಬೇಕು ಅಂತ. ಆದರೆ ಪರಮಾತ್ಮನು ಆ ಕಾಲನನ್ನ ಒದ್ದು ಅವನಿಗೂ ಎಚ್ಚರಿಕೆಯನ್ನು ಕೊಟ್ಟು ಹೇಳ್ತಾನೆ, ಇವನು ಈ ಜನ್ಮದಲ್ಲಿ ಮಾಡಿದ ಪುಣ್ಯದ ಲೆಕ್ಕಾಚಾರವನ್ನು ಗಮನಿಸು, ಎಷ್ಟು ತಪಸ್ಸು ಮಾಡಿದ್ದಾನೆ, ನನಗಾಗಿ ಇಡೀ ತನ್ನ ಸಂಪೂರ್ಣ ಆಯುಷ್ಯನ್ನು ವ್ಯಯ ಮಾಡಿದ್ದಾನೆ, ಹೀಗಾಗಿ ನಾನು ಅವನನ್ನು ನೋಡ್ಕೊಳ್ತೇನೆ ಅಂತ. ಹೀಗಾಗಿ ಭಗವಂತನ ಭಕ್ತರನ್ನು ಮುಟ್ಟಲಿಗೆ ಯಮನಿಗೂ ಕೂಡ ಸಾಧ್ಯವಾಗುವುದಿಲ್ಲ, ಭಯಪಡ್ತಾನೆ ಅಂದಾಗ ಈ ದುಷ್ಟರು ಎಷ್ಟರ ಮಾತ್ರದವರು, ಭಯಪಡಬೇಡಿ ಅಂತ ಹೇಳಿ ಶಿವೋ ರಕ್ಷಾಂ ಕರೋತ್ವದ್ದಸ್ಯಾರುಣಾಂ ಭಯತ ಪ್ರಭು ನಾನ್ಯಥಾ ಶರಣಂ ಲೋಕೆ ಭಕ್ತವತ್ಸಲತ ಶಿವಾತ್. ನೋಡಿ, ನಮ್ಮ ಕೈಯಲ್ಲಿ ಆಯುಧಗಳಿಲ್ಲ, ಬಲಯುಕ್ತವಾದ ಸೇನೆಯೂ ನಮ್ಮಲ್ಲಿಲ್ಲ. ಆದರೆ ಯಾರು ಸರ್ವಾಯುಧಗಳ ನಾಥನೋ, ಯಾರು ಸಮಸ್ತ ಭಕ್ತರನ್ನ ಸಲಹುವಂತಹ ಕರುಣಾ ಸಾಗರನೋ, ಅಂತಹ ಶಂಕರನು ನಮಗೆ ದಿಕ್ಕಾಗಿದ್ದಾನೆ, ಅವನೇ ನಮಗೆ ಆಶ್ರಯದಾತನಾಗಿದ್ದಾನೆ. ಬನ್ನಿ, ನಾವೆಲ್ಲರೂ ಸೇರಿ ಆತನನ್ನು ಆಶ್ರಯಿಸಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನ ರಕ್ಷಣೆ ಮಾಡ್ತಾನೋ ಅಥವಾ ಬಿಟ್ಟು ಬಿಡ್ತಾನೋ ಬನ್ನಿ ನೋಡೋಣ ಅಂತ ಹೇಳಿ ಪೂಜೆಯನ್ನು ಆರಂಭ ಮಾಡಿಬಿಟ್ಟಿದ್ದಾರೆ. ಕೃತ್ವಾ ತೇ ಚ ದ್ವಿಜಾಃ ಸಮ್ಯಕ್ ಸ್ಥಿತಾಧ್ಯಾನ ಪರಾಯಣಾಃ. ಈ ವಿಪ್ರವೃಂದರೆಲ್ಲರೂ ಸೇರಿಕೊಂಡು, ಆ ಊರಿನ ಎಲ್ಲ ಸಮಸ್ತ ಜನರೂ ಸೇರಿ ಪಾರ್ಥಿವಲಿಂಗವೊಂದನ್ನು ನಿರ್ಮಾಣ ಮಾಡಿಕೊಂಡು ಶ್ರದ್ಧಾ ಭಕ್ತಿಗಳಿಂದ ಪೂಜೆಯನ್ನು ಆರಂಭ ಮಾಡಿಯೇ ಬಿಟ್ಟರು. ಧ್ಯಾನಾಸಕ್ತರಾಗಿ ಶಿವನಲ್ಲಿ ಲಯವಾಗಿ ಬಿಟ್ಟರು. ಇವರೆಲ್ಲ ಹೀಗೆ ಶಿವಪೂಜೆ ಮಾಡುತ್ತಿದ್ದಾರೆ ಅನ್ನುವ ವಿಚಾರವನ್ನು ತಿಳಿದಂಥ ದೂಷಣ, ಅವನ ಆ ಕಡೆಯ ದುಷ್ಟ ಜನರೆಲ್ಲರೂ ಗುಂಪು ಗುಂಪಾಗಿ ಬಂದು ಇವರನ್ನೆಲ್ಲ ಹೊಡೆದು ಸಾಯಿಸಿಬಿಡಬೇಕು ಅಂತ ಆಯುಧಗಳನ್ನೆತ್ತು ಮುಂದು ಬಂದಿದ್ದಾರೆ. ಆ ಕ್ಷಣದಲ್ಲಿ ಒಂದು ವಿಸ್ಮಯವಾದ ಘಟನೆ ನಡೆಯಿತು. ಏನಾಯಿತು ಅಂದರೆ, ಆ ಶಿವನ ಪಾರ್ಥಿವಲಿಂಗದಿಂದ ಒಂದು ಭಯಂಕರವಾದ ಶಬ್ದ ಕೇಳಿ ಬಂತು. ನೋಡುತ್ತಿದ್ದಂತೆಯೇ ಅಲ್ಲೊಂದು ಮಹಾಪ್ರಪಾತವಾದ ದೊಡ್ಡದಾದ ಹಳ್ಳವೊಂದು ಏರ್ಪಡ್ತು.
ಆ ಹಳ್ಳದ ಭಾಗದಿಂದ ಒಂದು ಭಯಂಕರವಾದ ಜ್ಯೋತಿರ್ಮಂಡಲ ಕಾಂತಿಪುಂಜವೊಂದು ಏರ್ಪಟ್ಟಿತಂತೆ. ಗರ್ತತ್ತಾ ಸಮುತ್ಪನ್ನ ಶಿವೋ ವಿಕಟರೂಪಧೃಕ್ ಮಹಾಕಾಲ ಇತಿ ಖ್ಯಾತೋ ದುಷ್ಟಾಹಂತ ಸತಾಂ ಗತಿ. ಆ ಮಹಾಕಾಂತಿಯ ಪುಂಜವೇ ಮಹಾಕಾಲನಾಗಿ ಪರಮೇಶ್ವರನಾಗಿ ಭಯಂಕರ ರೂಪವನ್ನು ಧಾರಣೆ ಮಾಡಿ ನಿಂತು ಆ ಶಿವನು ಹೇಳ್ತಾ ಇದ್ದಾನೆ, ಮಹಾಕಾಲ ಸಮುತ್ಪನ್ನೋ ದುಷ್ಟಾನಾಂ ತ್ವಾಂ ದೃಶಾಮಹಂ ಖಲತ್ವಂ ಬ್ರಾಹ್ಮಣಾನಾಂ ಹಿ ಸಮೀಪ ದೂರತೋ ವ್ರಜ. ಹೇ ದುಷ್ಟರೇ, ನಾನು ನಿಮ್ಮಂತಹ ದುಷ್ಟರ ಪಾಲಿಗೆ ಯಮನಾಗಿದ್ದೇನೆ ಅಂತ ಹೇಳಿ ಕೇವಲ ಒಮ್ಮೆ ಹುಂಕಾರ ಮಾಡಿದನಂತೆ. ಇತ್ಯುಕ್ತ್ವಾ ಹುಂಕೃತೇನೈವ ಭಸ್ಮಸಾತ್ ಕೃತಾವಾಂಸ್ತದ ದೂಷಣಂ ಚ ಮಹಾಕಾಲಃ ಶಂಕರ ಸಬಲಂ ಧೃತಂ. ಆ ಪರಮೇಶ್ವರನು ಒಮ್ಮೆ ಹೂಂಕಾರ ಮಾಡಿದ ಮಾತ್ರದಿಂದಲೇ ಆ ದೂಷಣ ಮತ್ತೆ ಅವನ ಕಡೆ ಎಷ್ಟೆಲ್ಲ ದೊಡ್ಡ ಸೇನೆ ಇತ್ತೋ ಆ ಬಲಿಷ್ಠವಾದ ಸೇನೆಯೆಲ್ಲ ಕ್ಷಣಾರ್ಧದಲ್ಲಿ ಸುಟ್ಟು ಭಸ್ಮೀಭೂತರಾಗಿಬಿಟ್ರು. ಹೇಗೆ ಸೂರ್ಯನು ಹುಟ್ಟುವ ತನಕ ಕತ್ತಲೆ ಇದ್ದು ಸೂರ್ಯ ಬರುತ್ತಿದ್ದ ಹಾಗೆ ಕತ್ತಲು ಮಾಯವಾಗಿಬಿಡುತ್ತೋ, ಬೆಳಕೆ ಎಲ್ಲ ಕಡೆ ಹರಿಯುತ್ತೋ, ಹಾಗೆ ಭಗವಂತನ ಆವಿರ್ಭಾವವಾಗುವುದೇ ತಡ ದುಷ್ಟರು ಕ್ಷಣಾರ್ಧದಲ್ಲಿ ಸುಟ್ಟು ಹೋಗ್ತಾರೆ. ಆಗ ದೇವ ದುಂದುಬೆಗಳು ಮೊಳಗಿತು, ಹೂಮಳೆಯಾಯಿತು. ಗಗನದಲ್ಲಿ ಸಮಸ್ತ ದೇವಾನುದೇವತೆಗಳು ನಿಂತು ಈ ವಿಸ್ಮಯವನ್ನು ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಇಂತಹ ಪರಮೇಶ್ವರನನ್ನ ಈ ಸಮಸ್ತ ಅವಂತಿ ನಗರದ ವಿಪ್ರೋತ್ತಮರೆಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡಿದರು, ಸ್ತೋತ್ರ ಮಾಡಿದರು. ಎಲ್ಲರೂ ಸೇರಿ ಶಿವನನ್ನ ಹೀಗೆ ಬೇಡಿಕೊಳ್ಳುತ್ತಾ ಇದ್ದಾರಂತೆ. ಮಹಾಕಾಲ ಮಹಾದೇವ ದುಷ್ಟ ದಂಡಕರ ಪ್ರಭೋ ಮುಕ್ತಿಂ ಪ್ರಯಚ್ಛನ ಶಂಭೋ ಸಂಸಾರಾಂಬುದಿತ ಶಿವ. ಹೇ ಮಹಾಕಾಲನೇ, ಮಹಾದೇವನೇ, ದುಷ್ಟರನ್ನ ನಾಶ ಮಾಡಿ ಶಿಷ್ಟರನ್ನ ರಕ್ಷಿಸುವಂಥ ಹೇ ಪರಮ ಕರುಣಾಳು ಪ್ರಭುವೇ, ನೀನು ಸಕಲರಿಗೂ ಸ್ವಾಮಿಯಾಗಿದ್ದೀಯೇ. ಈ ಸಂಸಾರ ಸಮುದ್ರದಿಂದ ನಮ್ಮನ್ನು ಬಿಡುಗಡೆ ಮಾಡು ನನ್ನ ತಂದೆಯೇ. ಅತ್ರೈವ ಲೋಕರಕ್ಷಣಾರ್ಥಂ ಸ್ಥಾತವ್ಯಂ ಹಿ ತ್ವಯ ಸ್ವದರ್ಶಕಾ ನರಾಶಂಭೋ ತಾರಯಾ ತ್ವಂ ಸದಾ ಪ್ರಭೋ. ನೀನು ಲೋಕರಕ್ಷಣೆಗಾಗಿ ಇಲ್ಲಿಯೇ ನೆಲೆಸಬೇಕು. ಹೇ ಮಹಾದೇವನೇ, ನಿನ್ನನ್ನು ದರ್ಶನ ಮಾಡಿದಂಥ ಮನುಷ್ಯರ ಕಷ್ಟಗಳನ್ನು ದೂರ ಮಾಡಿ ಅವರನ್ನು ಸದಾಕಾಲ ರಕ್ಷಣೆ ಮಾಡು. ಅವರಿಗೆ ಎಲ್ಲ ವಿಧವಾದ ಇಹ ಪರ ಭೋಗ ಮೋಕ್ಷಗಳನ್ನು ಕೊಟ್ಟು ಅನುಗ್ರಹ ಮಾಡು ಅಂದಾಗ ಪರಮೇಶ್ವರನು ಹೇಳಿದ, ಕ್ರೋಶ ಮಾತ್ರಂ ತದಾ ಜಾತಂ ಲಿಂಗರೂಪಿಣ ಏವಚ.
ಈ ಪ್ರದೇಶದಲ್ಲಿ ನಾಲ್ಕು ದಿಕ್ಕಿನಲ್ಲಿಯೂ ನಾನು ನನ್ನ ತೇಜಸ್ಸಿನಿಂದ ನೆಲೆಸುತ್ತೇನೆ. ನೀವು ಪ್ರಾರ್ಥನೆ ಮಾಡಿದ್ದಕ್ಕೋಸ್ಕರವಾಗಿ ಮಹಾಕಾಲೇಶ್ವರೋ ನಾಮ ಶಿವಖ್ಯಾತಶ್ಚ ಭೂತಲೇ ತಂ ದೃಷ್ಟ್ವಾ ನ ಭವತ್ ಸ್ವಪ್ನೆ ಕಿಂಚಿತ್ ದುಃಖಮಪಿ ದ್ವಿಜಾಹ. ಹೀಗೆ ನಿಮ್ಮ ಪ್ರಾರ್ಥನೆಯ ಮೇರೆಗೆ ನಾನು ಇಲ್ಲಿ ನೆಲೆಸಿದಾಗ ಇನ್ನು ಮುಂದೆ ನನಗೆ ಮಹಾಕಾಲ ಅನ್ನುವಂಥ ನಾಮ ಪ್ರಸಿದ್ಧಿಯಾಗತ್ತೆ. ಇನ್ನು ಈ ಕ್ಷೇತ್ರಕ್ಕೆ ಬಂದು ನನ್ನನ್ನು ದರ್ಶನ ಮಾಡಿದಂಥ ಭಕ್ತರಿಗೆ ಸ್ವಪ್ನದಲ್ಲೂ ದುಃಖವಾಗಲಿ ಭಯವಾಗಲಿ ಇರೋದಿಲ್ಲ. ಅವರನ್ನ ಯಾವ ಯಾವ ಕಾಮನೆಗಳು ಇಟ್ಟುಕೊಂಡು ಬಂದು ನನ್ನನ್ನು ಪ್ರಾರ್ಥನೆ ಮಾಡ್ತಾರೋ ತಂ ತಂ ಕಾಮವಾಪ್ನೋತಿ ಲಭೇನ್ಮೋಕ್ಷಂ ಪರತ್ರವಂಚ. ಅಂತಹ ಭಕ್ತರಿಗೆ ನಾನು ಎಲ್ಲ ವಿಧವಾದ ಕಾಮನೆಗಳನ್ನು ಪರಿಪೂರ್ಣವಾಗಿ ಅನುಗ್ರಹಿಸುವುದಲ್ಲದೆ ಮೋಕ್ಷವನ್ನೂ ಸಹ ಕೊಡುತ್ತೇನೆ ಅಂತ ಹೇಳಿ ಭಗವಂತನ ವಾಣಿ. ಆತ್ಮೀಯರೇ, ಸೂತ ಪುರಾಣಿಕರು ಇಲ್ಲಿಗೆ ಒಂದು ಭಾಗವನ್ನು, ಒಂದು ಘಟ್ಟವನ್ನು ಹೇಳಿ ನಿಲ್ಲಿಸ್ತಾರೆ. ಅಂದರೆ ಈ ಉಜ್ಜಯಿನಿ ನಗರದಲ್ಲಿ ಮಹಾಕಾಲ ಜ್ಯೋತಿರ್ಲಿಂಗ ಹೇಗೆ ಆವಿರ್ಭವವಾಯಿತು ಅನ್ನುವಂಥ ಒಂದು ದೃಷ್ಟಿಕೋನದ ಕಥೆಯನ್ನು ಹೇಳಿ ನಿಲ್ಲಿಸಿದ್ದಾರೆ. ಇನ್ನು ಮುಂದೆ ಇದಕ್ಕೆ ಸಂಬಂಧವಾದ ಮತ್ತೊಂದು ಅನುಬಂಧದ ಕಥೆಯನ್ನು ಹೇಳ್ತಾರೆ. ನಾವು ಅದಕ್ಕೆ ಸಂಬಂಧವಾದ ಚಿಂತನೆಯನ್ನು ಮುಂದಿನ ಉಪನ್ಯಾಸದಲ್ಲಿ ನೋಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.